ಸಂಡೂರು ತಾಲೂಕಿನ ಪತ್ರಕರ್ತ ಮತ್ತು ಮಾಧ್ಯಮ ಬಂಧುಗಳಿಗೆ ನಮಸ್ಕಾರ ತಿಳಿಸುತ್ತಾ, ಇವತ್ತು ನಿಮಗೆಲ್ಲ ಗೊತ್ತಿರುವ ಹಾಗೆ ಇಡೀ ನಮ್ಮ ತಾಲೂಕಿನ ಪತ್ರಕರ್ತರು ಹೆಮ್ಮೆ ಪಡುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಯಾಕಂದರೆ ಪತ್ರಕರ್ತರಂದರೆ ಅವ್ರದ್ದೇ ಒಂದು ಗೌರವ ಘನತೆ ಇದೆ. ಇವತ್ತು ನಮ್ಮ ಪತ್ರಕರ್ತರಾದ ಕುಮಾರಸ್ವಾಮಿ ಅವರಾಗಿರ್ಬೋದು, ಗೋಪಾಲಣ್ಣವರಾಗಿರ್ಬೋದು ಮತ್ತು ಬಸವರಾಜ್ ಗುಂಜಾಗಿರ್ಬೋದು, ಒಂದು ಅವರ ಹೋರಾಟದ ಮನೋಭಾವದ ಮೂಲಕ ಇವತ್ತು ಇಡೀ ಜಿಲ್ಲೆ ಮತ್ತು ರಾಜ್ಯದ ಜನತೆ ಮತ್ತು ಪತ್ರಿಕಾ ಮತ್ತು ಮಾಧ್ಯಮದವರು ಸಂಡೂರಿನ ಕಡೆ ಮುಖ ಮಾಡುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಕಾರಣ ಏನಂತಂದರೆ, ಇವತ್ತೆಲ್ಲ ತಾವೆಲ್ಲ ಪತ್ರಕರ್ತರು ಒಗ್ಗಟ್ಟಿನಿಂದ ಏನು ಅಕ್ರಮವಾಗಿ ಗಣಿಗಾರಿಕೆ ಮಾಡ್ತಕ್ಕಂಥ ಏನು ಬಯಲಿಗೆಳೆದಿದ್ರಲ್ಲ, ಅದಕ್ಕೆ ಮೊಟ್ಟ ಮೊದಲ ಬಾರಿಗೆ ಈ ನಿಮ್ಮೆಲ್ಲ ಪತ್ರಕರ್ತರಿಗೆ ನಾನು ತುಂಬ ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದರ ಜೊತೆಗೆ ಇಲ್ಲೇನು ಸಂಡೂರು ತಾಲೂಕಿನಲ್ಲಿ ಎಗ್ಗಿಲ್ಲದೆ ಕೆಲವು ಅಕ್ರಮ ಕಾಮಗಾರಿಗಳು ಮತ್ತು ಅಕ್ರಮ ಗಣಿಗಾರಿಕೆ ನಡೀತಾ ಇದೆ. ಹಿಂದೆ ನಾನು ಬೆಂಗಳೂರಲ್ಲಿ ಕಳೆದ ಕೆಲವು ದಿನಗಳ ಹಿಂದೆ ಪ್ರೆಸ್ ಮೀಟ್ ಮಾಡಿದ ಸಂದರ್ಭದಲ್ಲಿ ಅಕ್ರಮ ಗಣಿಗಾರಿಕೆ ಗಡದ್ ರಮೇಶ್ ಅವರು ಮಾಡ್ತಾ ಇದ್ದಾರೆ, ಮರಳು ಮತ್ತು ಮೊರಂ ಗಣಿಗಾರಿಕೆ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳಿದರೆ, ಅವರನ್ನು ಸಮರ್ಥನೆ ಮಾಡಿಕೊಂಡು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಏನೀಗ ನಾನು ಒಂದು ಪ್ರೆಸ್ ಮೀಟಲ್ಲಿ ಹೇಳಿದ್ದೆ, ಸಂತೋಷ್ ಲಾಡ್ ಅವರು ಮತ್ತು ತುಕಾರಾಮ್ ಅವರು ಗಡದ್ ರಮೇಶನ್ನ ಅಕ್ರಮ ಗಣಿಗಾರಿಕೆ ಮಾಡ್ತಾಯಿದ್ರು ಕೂಡ ಬೆನ್ನಿಂದ ಕರ್ಕೊಂಡು ಓಡಾಡ್ತಾ ಇದ್ದಾರೆ. ಅವರನ್ನು ಈ ಕೂಡಲೇ ಪಕ್ಷದಿಂದ ಅಮಾನತು ಮಾಡೋಕ್ಕೂ ಮತ್ತು ಅವರ ಮೇಲೆ ಯಾವುದೇ ರೀತಿ ಕೇಸ್ ಆಗಿಲ್ಲ ಅಂತಲೂ ನಾನು ಹೇಳಿದ್ದೆ. ನಾನು ಹೇಳಿದಂಥ ಸಂದರ್ಭದಲ್ಲಿ ಕೆಲವು ಅದಕ್ಕೆ ಸಂತೋಷ್ ಲಾಡ್ ಮತ್ತು ತುಕಾರಾಮ್ ರಿಯಾಕ್ಷನ್ ಕೊಡೋ ಬದಲು ಅವರ ಹಿಂಬಾಲಕರ ಕಡೆಯಿಂದ ರಿಯಾಕ್ಷನ್ ಕೊಡಿಸಿದರು, ಸ್ಟೇಟ್ಮೆಂಟನ್ನು ಕೊಡಿಸಿದರು. ಅವ್ರ ಸ್ಟೇಟ್ಮೆಂಟ್ ಹೆಂಗಿತ್ತಪ್ಪ ಅಂತಂದರೆ, ಗಡದ್ ರಮೇಶ್ನ ಸಮರ್ಥನೆ ಮಾಡಿಕೊಂಡು, ಸಂತೋಷ್ ಲಾಡ್ ತುಕಾರಾಮ್ನ ಸಮರ್ಥನೆ ಮಾಡಿಕೊಂಡು, ಅವ್ರು ಏನೇ ಮಾಡಿದ್ರು ನಮ್ಮ ನಾಯಕರು ಮಾಡೋದೆಲ್ಲ ಒಳ್ಳೇದೇ, ಅವ್ರು ಏನು ತಪ್ಪೇ ಮಾಡಲ್ಲ ಅಂತ ಸಮರ್ಥನೆ ಮಾಡ್ಕೊಂಡ್ರು. ಮಾತೆತ್ತಿದ್ರೆ ಅವರೆಲ್ಲರೂ ಯಾರೋ ಚಿತ್ರಿಕೆ ಸತೀಶ್ ಅವರು ಇರ್ಬೋದು, ಆಮೇಲೆ ತುಮಟಿ ಲಕ್ಷ್ಮಣ್ ಇರ್ಬೋದು, ಆಶಾ ಸೋಮಪ್ಪ ಇರ್ಬೋದು, ಜಿಲೇಜಿ ವೀರೇಶನ್ ಇರ್ಬೋದು, ಆಮೇಲೆ ಯಾರೋ ಉಜ್ಜನಪ್ಪ ಇರ್ಬೋದು, ಉಜ್ಜನಗೌಡ ಇರ್ಬೋದು, ಮತ್ತು ಅವ್ರ ಮಗ ಸಿದ್ದೇಶ್ ಇರ್ಬೋದು. ಮಾತೆತ್ತಿದ್ರೆ ದಾಖಲೆ ತಗೊಂಬಂದು ಕೊಟ್ರಿ, ದಾಖಲೆ ತಗೊಂಬಂದು ದಾಖಲೆ ಇಟ್ಟು ಮಾತಾಡ್ರಿ, ದಾಖಲೆ ಇಟ್ಟು ಮಾತಾಡ್ರಿ ಅಂತ ಪ್ರಶ್ನೆ ಮಾಡಿ ಆ ಪ್ರೆಸ್ ಮೀಟಲ್ಲಿ ಹೇಳಿದರು. ಇನ್ನು ಕೆಲವರು ಒಂದು ಹೆಜ್ಜೆ ಮುಂದೆ ಹೋಗಿ ಇಟ್ಟು ಹೇಳಿದರು, ನೀವು CBIಗೆ ಹೋಗ್ತೀರಾ ಹೋಗಿ, ED ತನಿಖೆ ಮಾಡಿಸ್ತೀರಾ ಮಾಡಿಸಿ, ಅಥವಾ ಲೋಕಾಯುಕ್ತಗೆ ಹೋಗ್ತೀರಾ ಹೋಗ್ರಿ ಅಂತಂದೇಳಿ ಈ ರೀತಿ ನಮ್ಮನ್ನು ಕೆಣಕಂತ ಕೆಲಸ ಮಾಡಿದ್ರು.
ಇವತ್ತು ಅವ್ರಿಗೆ ಏನು ನಮ್ಮನ್ನು ಕೆಣಕಿದ್ರಲ್ಲ, ಆ ಕೆಣಕಿದಂಥ ಸಂದರ್ಭಕ್ಕೆ ಸರಿಯಾಗಿ ನಿಮ್ಗೇನು ದಾಖಲೆಗಳು ಇಟ್ಟು ಮಾತಾಡಂದ್ರೆ ಆ ದಾಖಲೆಗಳು ಇಟ್ಟು ಮಾತಾಡ್ತೀನಿ. ದಾಖಲೆಗಳ ಸಮೇತನೇ ಇವತ್ತು ನಾನು ಪತ್ರಿಕಾ ಮತ್ತು ಮಾಧ್ಯಮದಲ್ಲಿ ಪ್ರೆಸ್ ಮೀಟನ್ನು ಮಾಡ್ತಾ ಇದ್ದೇನೆ. ಅದಕ್ಕೆ ದಾಖಲೆ ಏನ ಅಂತಂದರೆ ಹೇಳ್ತೀನಿ. ಅದಕ್ಕಿಂತ ಮೊದಲು ಕಳೆದ ಏನು 15 ದಿನಗಳ ಹಿಂದೆ ನಾನು ಪ್ರೆಸ್ ಮೀಟ್ ಮಾಡಿದೆ ಇಲ್ಲಿ ಬೆಂಗಳೂರಲ್ಲಿ. ಅದಾದ ನಂತರ ನಾನೆಲ್ಲೋ ಒಂದು ರೀತಿ ಸಂತೋಷ್ ಲಾಡ್ ಅವರು ಹಿರಿಯರು ಅಂತ ಅವ್ರ ಬಗ್ಗೆ ಗೌರವ ಇತ್ತು. ಆದರೆ ಇಂಥ ಸಣ್ಣ ಕೆಲಸ, ಚಿಲ್ಲರೆ ಕೆಲಸ ಮಾಡ್ತಂದ್ರೆ ಗೊತ್ತಿದ್ದಿಲ್ಲ. ಇವತ್ತು ಅವ್ರೇನು ಮಾಡಿದರು, ನನ್ನ ಮೇಲೆ, ನಮ್ಮ ಮಂಡಲಾಧ್ಯಕ್ಷರ ಮೇಲೆ ಮತ್ತು ನಮ್ಮ ನಾಯಕರಾದ ಜನಾರ್ದನ್ ರೆಡ್ಡಿ ಅವ್ರ ಮೇಲೆ ಎಲೆಕ್ಷನ್ ಮುಗಿದು 7-8 ತಿಂಗಳಾದ್ಮೇಲೆ ಕೂಡ ನನ್ನ ಮೇಲೆ ಕೇಸ್ ಹಾಕಿದರು. ಕೇಸ್ ಹಾಕಿ FIR ಮಾಡಿದ್ರು ಎಲ್ಲಿ ಚೋನೂರು ಪೊಲೀಸ್ ಸ್ಟೇಷನಲ್ಲಿ. ನಾನು ಅವ್ರಿಗೆ ಕೆಲವ್ರಿಗೆ ಮಾತಾಡಿದ್ರೆ, ಏನಪ್ಪ ಎಲೆಕ್ಷನ್ ಮುಗಿದು ಈ ರೀತಿ ಮಾಡಿದೆ, ಅದೇ ದೇವಸ್ಥಾನಗಳು ಕಟ್ಟೆ ಮೇಲೆ ನಾವಂತೂ ಹೋಗಿಲ್ಲ, ಸಪೋಸು ಆ ದೇವಸ್ಥಾನ ಕಟ್ಟೆ ಮೇಲೆ ನಾವು ಎಲ್ಲೆಲ್ಲಿ ಭಾಷಣ ಮಾಡಿ ಅದ್ರ ಮೇಲೆ ಸಂತೋಷ್ ಲಾಡ್ ಅವರು, ತುಕಾರಾಮರು, ಅನ್ನಪೂರ್ಣವರು ಅದೇ ವೇದಿಕೆ ಮೇಲೆ ಭಾಷಣ ಮಾಡಿದರೆ ಕಟ್ಟೆಗಳು ಭಾಷಣ ಅವ್ರ ಮೇಲೆ ಯಾಕೆ FIR ಮಾಡಿಲ್ಲ ಅಂತ ನಾನು ಕೇಳಿದೆ. ಇವತ್ತು ಅವ್ರು ತುಕಾರಾಮನ ಅಳಿಯ ಮಾಂತೇಶ್ ಅಂತ ಅವ್ರ ಉಪನ್ಯಾಸಕರು, ಅವ್ರ ರಿಲೇಟಿವ್ ಅವರು ಆ್ಯಕ್ಚುಲಿ. 7-8 ತಿಂಗಳಾದ ಮೇಲೆ ಸೊಂಡೂರು PSIಗೆ ಇಲ್ಲಿರ್ತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟರ್ ಮಹೇಶ್ ಗೌಡವರು ಪ್ರೆಷರ್ ಹಾಕಿ ನನ್ನ ಮೇಲೆ FIR ಇರಿಸಿದ್ರು. ನನ್ನ ಮೇಲೆ ಮತ್ತು ಜನರ FIR copy ಇಲ್ಲಿದೆ. ಇದು ಒಂದು ದಾಖಲೆನೇ ನಿಮಗೆ ನಾನು ತೋರಿಸ್ತಾ ಇರೋದು. ಆ ದಾಖಲೆ ನಿಮಗೆ ಕೊಡ್ತಾ ಇದ್ದೀನಿ ಒಂದು. ಆಮೇಲೆ ಎರಡನೇದು, ನಾನೇನು ಗಡದ್ ರಮೇಶ್ ಮೇಲೆ ಆರೋಪ ಮಾಡ್ತಾನೆ ಬಂದೆ. ಯಾರು ಅವನು ತುಕಾರಾಮನ ಬಂಟ ಗಡದ್ ರಮೇಶ್ ಅಂತ ನಾವು ಹೇಳ್ಕೊಂತೆಲ್ಲ ಬಂದ್ವಿ. ಇವಾಗ ಹೇಳ್ತೀನಿ, ಯಾವುದೇ ಮುಚ್ಚುಮರೆ ಇಲ್ಲದೆ ಗಡದ್ ರಮೇಶ್ ಒಬ್ಬ ಕಳ್ಳ. ಈ ಮಾತನ್ನು ಯಾರು ನಾನು ಹೇಳ್ತಿಲ್ಲ, ಇದು ಹೆಡ್ಡಿಂಗ್ನಾಗೆ ತಾವು ಮೇನ್ ಲೈನಲ್ಲೇ ಬರಲಿ, ಏನು ತೊಂದರೆ ಇಲ್ಲ. ಯಾಕಂದರೆ ಈ ಮಾತನ್ನು ಗಡದ್ ರಮೇಶ್ ಕಳ್ಳ ಕಳ್ಳ ಅಂತ ಸಾರಿ ಹೇಳ್ತಿರೋದು ಯಾರು ಗೊತ್ತಾ? DMJ ಅಧಿಕಾರಿಗಳಾದ ಆರ್ ಮಮತಾ ಮೇಡಮ್ ಅವರು. ಏನು ನಾವು ಅಕ್ರಮ ಗಣಿಗಾರಿಕೆ ಮಾಡಿರ್ತಕ್ಕಂಥ ಗಡದ್ ರಮೇಶ್ ಏನಿದಾನಲ್ಲ, ಇವ ಮೇಲೆ ಏನು ನಮ್ಮ ಪತ್ರಕರ್ತರಾದ ಕುಮಾರಸ್ವಾಮಿ ಇರ್ಬೋದು, ಬಸವರಾಜ ಗುಂಡಿಯವರು ಇರ್ಬೋದು, ಗೋಪಾಲ್ ಅವರು ಇರ್ಬೋದು, ಹೋಗಿ ಅಲ್ಲಿ ಮೊಬೈಲ್ ಲೊಕೇಶನ್ ಮುಖಾಂತರ ಲೈವ್ ಹಾಕಿ ಅಲ್ಲಿ ಏನು ಒಂದು ಫೋಟೋ ಸಮೇತ ಮತ್ತು ವಿಡಿಯೋ ಸಮೇತ ಚಿತ್ರವನ್ನು ಗಣಿ ಮತ್ತು ಭೂವಿಜ್ಞಾನಕ್ಕೆ ಕೊಟ್ಟರೆ ಅವರು ಬಂದು ಕೋರ್ಟಲ್ಲಿ FIR ಮಾಡ್ತಾರೆ. ಅವರು ದಾಖಲೆ ಬೇಕು ದಾಖಲೆ ಬೇಕು ಅಂತಂದರೆ ಇವರೆಲ್ಲ ತುಮಟಿ ಲಕ್ಷ್ಮಣ್ ಅವರು, ಚಿತ್ರೀಕರ ರಚೇಶ್ ಅವರು ಮತ್ತು ತುಕಾರಾಮ್ ವಿನುವಾಕರ್ ಕೇಳ್ತಿದ್ರು. ಈ ದಾಖಲೆ ಕೊಡ್ತಾ ಇದ್ದೀನಿ ನೋಡಿ, ಕೋರ್ಟಲ್ಲಿ ಅವ್ರ ಮೇಲೆ FIR ಹಾಕಿ ಇದೊಂದು ಪೇಜಲ್ಲಿ ಹೇಳಿದ್ದಾರೆ, ಅಕ್ರಮವಾಗಿ ಗಣಿಗಾರಿಕೆ ಮಾಡಿ ಕಳ್ಳತನದಿಂದ ಗಡದ್ ರಮೇಶ್ ಅವರು ಮೊರ್ರಂ ಸಾಗಾಟ ಮಾಡಿದ್ರು ಅಂತಂದರೆ, ಅಕ್ರಮ ಗಣಿಗಾರಿಕೆ ಮಾಡಿ ಕಳ್ಳತನದಿಂದ ಸಾಗಾಟ ಮಾಡಿದ್ದಾರೆ. ಹಂಗಾಗಿ ಅವ್ರಿಗೆ ಕಾಂಪೌಂಡಿಂಗ್ ಶುಲ್ಕ ಅಂದರೆ 1:5, 5 ಪೆನಲ್ಟಿ ಹಾಕಿ ಸುಮಾರು 32 ಲಕ್ಷ ರೂಪಾಯಿ ಪೆನಲ್ಟಿ ಹಾಕಿದ್ದಾರೆ.
ನಾನು ಇಲ್ಲಿ ಒತ್ತಾಯ ಮಾಡ್ತಿರೋದು ಏನಂತಂದರೆ, DMJ ಮತ್ತು ಗಣಿ ಸರ್ವೆ ಮಾಡಿ ಆಗ್ತಿರೋದು ಪೆನಾಲ್ಟಿ ನಮಗೆ ಒಪ್ಪಿಗೆ ಇಲ್ಲ. ಮರು ಸರ್ವೆ ಮಾಡಿ ಕನಿಷ್ಠ ಅಂದರೆ ಒಂದು 10 ಲಕ್ಷ ಟನ್ನಲ್ಲಿ ಗ್ರಾವಲ್ಲು ಮೊರ್ರಮ್ಮು ಸಾಗಾಟ ಮಾಡಿದ್ದಾರೆ. ಅಂದರೆ ಸರ್ಕಾರದ ರಾಜಧನಕ್ಕೆ ಸುಮಾರು ಕನಿಷ್ಠ ಅಂತಂದರೆ ಒಂದು 50ರಿಂದ 60 ಕೋಟಿ ಅಲ್ಲಿ ಶುಲ್ಕ ಕಟ್ಟಬೇಕು. ಅದನ್ನು ಮುಚ್ಚಾಕಿ ಅವ್ರು ಮಮತಾ ಮೇಡಮ್ ಅವ್ರಿಗೆ ಇವ್ರು ಯಾರೋ ಇರ್ತಕ್ಕಂಥ ಹಿಂದಿರ್ತಕ್ಕಂಥ ತುಕಾರಾಮ್ ಅವರು, ಸಂತೋಷ್ ಲಾಡ್ ಅವ್ರಿಗೆ ಪ್ರೆಷರ್ ಹಾಕಿ ಬರೀ 8,000 ಟನ್ನಿಗೆ ಅವರು ಪೆನಾಲ್ಟಿ ಹಾಕಿದ್ದಾರೆ. ಅಂದರೆ ಲೆಕ್ಕ ಹಾಕಿ ಸುಮಾರು 4 ಕಡೆ ಅವ್ರು ಎಗ್ಗಿಲ್ಲದೆ ಗಣಿಗಾರಿಕೆ ಮಾಡಿದ್ದಾರೆ. ಎಲ್ಲೆಲ್ಲಿ ಮಾಡಿದ್ದಾರೆ ಅಂತಂದರೆ ಹಿರೇಕೆರನಹಳ್ಳಿ ಮಾಡಿದ್ದಾರೆ, ಎರನಹಳ್ಳಿ ಮಾಡಿದ್ದಾರೆ, ಕುದುರೆಡು ಮಾಡಿದ್ದಾರೆ, ಕೆರೆನಹಳ್ಳಿಗೆ ಮಾಡಿದ್ದಾರೆ, HKಹಳ್ಳಿಲಿ ಮಾಡಿದ್ದಾರೆ. ಇಷ್ಟೆಲ್ಲ ಮಾಡಿದರೂ ಕೂಡ ಬರೀ 8,000 ಟನ್ ಅಂದರೆ ಯಾವ ನ್ಯಾಯ? ಇವೆಲ್ಲ FRA ಕೋರ್ಟಿಂದ FRA ಆಗಿರ್ತ ಕಾಪಿ ನಿಮ್ಮೆಲ್ಲ ಪತ್ರಕರ್ತರಿಗೆ ಒಂದೊಂದು ಕೊಡ್ತಾ ಇದ್ದೀನಿ. ಅದರಲ್ಲಿ ನೀಟಾಗಿ ಹೇಳಿದ್ರೆ ಕಳ್ಳತನ ಮಾಡಿ ಅಕ್ರಮ ಗಣಿಗಾರಿಕೆ ಗಡ್ಡದ ರಮೇಶ್ವರ್ ಮಾಡಿದ್ದಾರೆ, ಇನ್ನೊಬ್ಬರು ಬೊಮ್ಮಗಟ್ಟಿ ಭೀಮಯ್ಯ ಅಂತಂದು ಎರನಹಳ್ಳಿ ಗ್ರಾಮದವರು ಮಾಡಿದ್ರಂತೆ. ಅದು ಸರ್ವೆ ನಂಬರ್ 247ರಲ್ಲಿ ಮಾಡಿದ್ದಾರೆ. ಪರವಾನಗಿ ತಂದಿರೋದು 248ರಲ್ಲಿ. ಇವತ್ತು ಗಡದ್ದು ಅವ್ರು ಹೇಳ್ತಾರೆ, ಮೊನ್ನೆ ಭೂತದ ಬಾಗಿಲು ಭಗವದ್ಗೀತೆ ಬಂದಂಗೆ ಅಂತಂದೇಳಿ ಯಾರೋ ಒಬ್ಬರು ಜಿಲೇಬಿ ವೀರೇಶಣ್ಣನೋ ಅಥವಾ ಯಾರೋ ಉಜ್ಜನಗೌಡರು ಹೇಳಿದ್ರು. ನಿಮಗೇನು ದಾಖಲೆ ಇಟ್ಟು ಮಾತಾಡಿ ಮಾತಾಡಿ ಅಂತ ಹೇಳ್ತಾರಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ಒಬ್ಬೊಬ್ಬರೇ ದಾಖಲೆ ಇಟ್ಟು ಮಾತಾಡ್ತೀವಿ. ನಾನು ಈ ಮೂಲಕ ಸಂತೋಷ್ ಲಾಡ್ ತುಕಾರಾಮ್ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ನೀವಿಂಥ ಸಣ್ಣತನದಿಂದ ನಮ್ಮ ಮೇಲೆ ಸುಳ್ಳು ಕೇಸ್ಗಳು ಹಾಕಿ CPI Mahesh Gowda ಮುಖಾಂತರ ನೀವು ಹಾಕ್ಸೋದಾದ್ನಪ್ಪ ಅಂದರೆ, ಇನ್ನೂ ಒಂದು ಕೇಸು ನೀವು ಹಾಕಿಸಿದರೆ ಅಥವಾ ಇನ್ನೊಂದು ಕೇಸ್ ನಮ್ಮ ಕಾರ್ಯಕರ್ತರ ಮೇಲೆ ಅಥವಾ ಲೀಡರ್ಗಳ ಮೇಲೆ ಹಾಕೋಕ್ಕೆ ಶುರುಗಳು ಮಾಡಿದ್ರೆ, ಸುಮ್ಮನೆ ಸುಮ್ಮನೆ ತೊಂದರೆಗಳು ಕೊಟ್ಟರೆ ನಿಮ್ಮ ಬಂಡವಾಳನ ಪೂರ್ತಿ ಸಂಪೂರ್ಣ ಕಿತ್ತೆಸಿತೀನಿ, ಸಂಪೂರ್ಣ ಬಯಲು ತರ್ತೀನಿ. ಇವತ್ತು ನಮಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಪಾರದ ಗೌರವ ಇದೆ. ಈ ರೀತಿ ನೀವು ಸುಮ್ಮನೆ ನಿಮಗೆ ಬೇಕಾದ ರೀತಿಯಿಂದ ನೀವು ಬಳಸ್ಕೊಂಡು ಇವತ್ತು ಗಡದ ರಮೇಶ್ ನಿಂಬಲ ನೀವೆಲ್ಲ ಹಿಂದೆ ಜೊತೆಗಿಟ್ಕೊಂಡು ಇವತ್ತು ಸಂತೋಷ್ ಲಾಡ್ ಅವರೇ, ನೀವು ನಮ್ಮ ನರೇಂದ್ರ ಮೋದಿಯವರ ಬಗ್ಗೆ ಸಾಕಷ್ಟು ಮಾತಾಡ್ತಾ ಇದ್ದೀರಿ. ಎಲ್ಲಿ ಬೇಕಲ್ಲಿ ಅವ್ರ ಬಗ್ಗೆ ಒಬ್ಬ ದೇಶದ ಪ್ರಧಾನಮಂತ್ರಿಗಳು ಅಂಬೋದು ಕೂಡ ಗೌರವ ಇಲ್ದಲ್ಲೇ ನೀವು ಅಗೌರವವಾಗಿ ಮಾತಾಡಕತ್ತೀರಿ. ಇವತ್ತು ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನೀವೇನಾದರೂ ಅವ್ರಿಗೆ ಅಗೌರವದಿಂದ ಮಾತಾಡಿದ್ರೆ ನಿಜವಾದರೆ, ತುಕಾರಾಮ್ ಅವರು ನೀವೇನು ಅಗೌರವದಿಂದ ಮಾತಾಡೋದು ನಿಜ ಆದರೆ, ನಾವು ಮುಂದಿನ ದಿನ ನೀವೆಲ್ಲಿ ಯಾವ ಸ್ಥಳದಲ್ಲಿ ನೀವು ಅವ್ರಿಗೆ ಅಗೌರವವಾಗಿ ಮಾತಾಡ್ತೀರಿ, ಅಲ್ಲಿ ಪ್ರೆಸ್ ಮೀಟ್ ಮಾಡ್ತೀರಿ, ಅದೇ ಸ್ಥಳದಲ್ಲಿ ST ಮೋರ್ಚಾದಿಂದ ರಾಜ್ಯಾದ್ಯಂತ ನಿಮಗೆ ಗೆರವು ಹಾಕೋ ಕೆಲಸ ನಾವು ಮಾಡ್ತಾ ಇದೀವಿ. ಇವತ್ತೇ ನೀವು ಹಿಂಬಾಲಕರೇನು ಪ್ರೆಸ್ ಮೀಟ್ ಮಾಡಿದ್ರೆ ಅವ್ರದ್ದೆಲ್ಲ ಬಂಡವಾಳ ಬಯಲ್ತಂದು ದಾಖಲೆ ಸಮೇತ ಇಡ್ತೀವಿ. ಅವ್ರು ಏನೇನು ವ್ಯವಹಾರಗಳು ಮಾಡ್ತಾಯಿದ್ರೆ ಏನಿಲ್ಲ ಅಂತಂದೇಳಿ ಅವ್ರೇನು ಅವರೇ ಹೇಳಿದ್ದಾರೆ. ಯಾವುದೇ ತನಿಖೆ ಸಂಸ್ಥೆ ಕೊಡುತ್ತೆ, ತನಿಖೆ ಸಂಸ್ಥೆ ಕೊಡುವಂಥ ಕೆಲಸ ಮಾಡ್ತಾಯಿದ್ವಿ. ನಿಮ್ಮ ತುಕಾರಾಮ್ ಅವರು ಮತ್ತು ಸಂತೋಷ್ ಲಾಡ್ ಅವರೇ ಸುಮಾರು 25 ವರ್ಷಗಳಿಂದ ನೀವು ಸಂಡೂರಲ್ಲಿ ಮೀಸಲಾತಿಯಲ್ಲಿ 20 ತುಕಾರಾಮ್ ಅವ್ರು ಗೆದ್ದರೆ ಅದ್ರ ಹಿಂದೆ ನೀವು ಕೂಡ ಜನರಲ್ ಕ್ಷೇತ್ರದ ಗೆದ್ದು ಬಂದಿರಿ. ಇವತ್ತು ಕುಮಾರಸ್ವಾಮಿಯವರ ಒಂದು ಆಶೀರ್ವಾದದಿಂದ ಇಲ್ಲಿ ನೀವು ಜನಪ್ರತಿನಿಧಿಯಾಗಿ ಆಯ್ಕೆಯಾಗಿದ್ದೀರಿ. ನಿಮಗೆ ನಿಜಕ್ಕೂ ಸ್ವಲ್ಪ ಆತ್ಮಸಾಕ್ಷಿ ಅಂತ ಇದ್ದಿದ್ರೆ ಕುಮಾರಸ್ವಾಮಿ ದೇವಸ್ಥಾನಕ್ಕೆ ಬಂದು ನೀವು ಆಣೆ ಮಾಡಿರಿ. ನಾವು ಅಕ್ರಮವಾಗಿ ಯಾವುದೇ ಅವ್ಯವಹಾರಗಳು ಮಾಡಿ 1 ರೂಪಾಯಿ ದುಡ್ದಿಲ್ಲ, ಗಣಿಗಾರಿಕೆಯಿಂದಾಗ ನಾವೇನು 1 ರೂಪಾಯಿ ದುಡ್ಡನ್ನು ತಿಂದಿಲ್ಲ ಅಂತ ನೀವು ಆಣೆ ಮಾಡಿರಿ. ನಾನು ಬೇಕಾದ್ರೆ ಕುಮಾರಸ್ವಾಮಿ ದೇವಸ್ಥಾನದ ಬಂದು ಪ್ರಮಾಣ ಮಾಡ್ತೀನಿ, ಸಂಡೂರು ತಾಲೂಕಿನಾದ್ಯಂತ ಅಕ್ರಮ ಗಣಿಗಾರಿಕೆಯಿಂದ 1 ರೂಪಾಯಿ ಕೂಡ ದುಡ್ಡನ್ನು ತಿಂದಿಲ್ಲ, ಅಥವಾ ನಾನು ಇಲ್ಲಿಗಲಾಗಿ ಯಾವುದೇ ಚಟುವಟಿಕೆಗಳನ್ನು ಮಾಡಿಲ್ಲ. ಯಾಕಂದರೆ ನನಗೇನು ಇಲ್ಲಿಗಲಾಗಿ ಯಾವುದೇ ಬ್ರಾಂತಿ ಶಾಪ್ಗಳಿಲ್ಲ, ನಂದೇನು ಓಸಿ ಮಟ್ಕೆ ಏನು ಬಿಸ್ನೆಸ್ ಏನು ಮಾಡ್ತಾಯಿಲ್ಲ, ಯಾವುದೇ ರೆಸಾರ್ಟ್ಗಳು ದಂಧೆಗಳು ಮಾಡ್ತಾಯಿಲ್ಲ, ಅಥವಾ ನಾನೇನು ಜೀರೋ ಮೆಟೀರಿಯಲ್ ನಿಮ್ಮಂಗೆ ಮತ್ತು ಬೇರೆ ರಂಗೆ ಏನಾದ್ರು ಅಕ್ರಮ ಗಣಿಗಾರಿಕೆ ಅಥವಾ ನಿಮ್ಮ VSLR science ಹಂಗೆ ಸಿ ಕೆಟಗರಿ ಬಂದು ಅಕ್ರಮ ನಮ್ದು ಯಾವುದು ಗಣಿಗಾರಿಕೆ ಇಲ್ಲ. ಒಂದು ಯಾವುದನ್ನ ಇಲ್ಲಿಗಲಾಗಿ ಏನಾರು ಮಾಡಿದ್ರೆ ನನ್ನ ದಾಖಲೆ ನೀವು ಬಿಚ್ಚಿಡ್ರಿ. ನೀವು ಇದುವರೆಗಾಯ್ತು ಗಡದ್ ರಮೇಶ್ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲಪ್ಪ ಅಂತಂದರೆ ಯಾಕೆ ನೀವು ಮೌನದಿಂದ ಇರೋದೇ ನೀವು ಸಮರ್ಥನೆ ಕೊಡ್ತೀರ, ಸಮರ್ಥನೆ ಮಾಡ್ಕೊಡ್ತೀರ ಅಂತ ನಾವು ಅನ್ಕೊಂತೀವಿ. ನೀವು ಸೈಲೆಂಟ್ ಆಗಿರೋದು ನೋಡಿನಪ್ಪ ಅಂತಂದರೆ ಗಡದ್ ರಮೇಶ್ ಬೆನ್ನೆಲುಬಾಗಿ ನೀವು ನಿಂತು, ಯಾಕಂದರೆ ಈ ಮೊಹರಂ ಸಾಗಾಟ ಮಾಡಲಿಕ್ಕೆ ಸುಮಾರು ಬಳ್ಳಾರಿರ್ತಕ್ಕಂಥ DMJ Mamata ಅಂತ ಪೊಲೀಸ್ ಇಲಾಖೆ ಏನು ಮಾಡ್ತಾಯಿತ್ತು, ಮಹೇಶ್ ಗೌಡ ಇಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಏನು ಮಾಡ್ತಾಯಿದ್ದ, ಇದುವರೆಗೆ ಯಾಕೆ FIRಗೆ ಅವನು ಯಾರು ಅರೆಸ್ಟ್ ಮಾಡಿಲ್ಲ ಯಾರನ್ನೋ ಗಡದ್ ರಮೇಶನ್ನ? ಹಿಂದಿರ್ತಕ್ಕಂಥ ಒಬ್ಬ ಹುಡುಗನ್ನ ಆ DN ನಾಗರ ಆ ಹುಡುಗನ ಇದೇ ಅಕ್ರಮ ಗಣಿಗಾರಿಕೆ ಮೊಹರಂ ಸಾಗಾಟ ಮಾಡಿ ಅವ್ನು ಅರೆಸ್ಟ್ ಮಾಡಿ 2-3 ದಿನ ಜೈಲಿಗೆ ಕುಂದಿರ್ಸಿದ್ರು. ನೀವು ಒಬ್ರಿಗೊಂದು ಒಬ್ರಿಗೊಂದು ಯಾಕೆ ನೀವು ನ್ಯಾಯ ಮಾಡಿ ತಾರತಮ್ಯ ಮಾಡ್ತೀರಿ ನೀವು? ನಿಮಗೆ ನಿಜವಾಗ್ಲೂ ಸಹ ಸಂಡೂರಿನ ಒಂದು ಹಿತಾಸಕ್ತಿ ಕಾಳಜಿ ಇದ್ದರೆ ದಾಖಲೆ ಬಿಡುಗಡೆ ಮಾಡಿ ಬಿಡುಗಡೆ ಮಾಡಿ ಅಂತಾರಲ್ಲ, ನಾವು ದಾಖಲೆ ಬಿಡುಗಡೆ ಮಾಡೋಕ್ಕೆ ರೆಡಿ ಇದ್ವಿ. RTಯಲ್ಲಿ ನಮ್ಮ ಅನೇಕ ಕಾರ್ಯಕರ್ತರು, ನಮ್ಮ ಪಕ್ಷದ ಮುಖಂಡರುಗಳು, ಸಾರ್ವಜನಿಕರು ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಅರ್ಜಿಯನ್ನು ಹಾಕಿದ್ದಾರೆ. ನಿಮ್ಮ ತುಕಾರಾಮ್ ಅವರು ಮತ್ತು ಸಂತೋಷ್ ನೀವವರು ಮತ್ತು ನಿಮ್ಮ ಹಿಂಬಾಲಕರು RTIಯಲ್ಲಿ ಅರ್ಜಿಗಳು ಹಾಕಿದರೆ ಅಧಿಕಾರಿಗಳಿಗೆ ಕೊಡಬಾರ್ದು ಅಂತ ನೀವು ಹೇಳ್ತಾ ಇದ್ರಿ. ಅಧಿಕಾರಿಗಳು ಯಾಕೆ ನೀವು ತಪ್ಪೇ ಮಾಡಿಲ್ಲ ಅಂತಂದ್ರೆ ಸಂಡೂರು ಕ್ಷೇತ್ರದ ಕಾಮಗಾರಿಗಳು DMF ಫಂಡಲ್ಲಿ ಸಾಕಷ್ಟು ಮಾಡಿದ್ರಿ, KLDBಯಿಂದ ಸಾಕಷ್ಟು ತಂದು ಅನುದಾನ ಮಾಡಿದ್ರಿ. ಸುಮಾರು 20 ವರ್ಷದಿಂದ ಕಾಮಗಾರಿಗಳು 1 ಟು ಬಿಲ್ ಡಬಲ್ ಬಿಲ್ಗಳು ಹಿಟ್ಟಿಟ್ಟು ಒಂದು ಕಡೆ ಸಂಸದರ ಬೋರ್ಡ್ ಇದ್ನಪ್ಪ ಅಂದ್ರೆ ಇವತ್ತು ಇಡ್ತೀರಿ, ನಾಳೆ ಮುಂಜಾನೆ ತೆಗೆದು ಶಾಸಕರ ಒಂದು ನಿಧಿ ಅಂತಂದೇಳಿ ನೀವು ಹಾಕ್ತೀರ. ಶಾಸಕರ ಅನುದಾನ ಅಂತ ಒಂದು ಸಲ, ಸಂಸದರ ಅನುದಾನ ಅಂತ ಒಂದು ಸಲ. ನಿಮಗೆ ಒಂದು ಎಕ್ಸಾಂಪಲ್ ಯಾವಂತ ಹೇಳ್ತೀನಿ, ತೋರಣಗಲ್ ಟು ತಾರಾನಗರ ಸಂಡೂರು ಒಂದು ರಸ್ತೆ ನಾನು ಹೇಳ್ತಿರೋದು ಎಕ್ಸಾಂಪಲ್. ಅದನ್ನು ಕುಣಿ ತಗ್ಗುಗಳು ಅಂತಂದೇಳಿ ಮಾಡಿರ್ತಕ್ಕಂಥ ಯಾರೋ ಒಬ್ಬರು CM ಬರ್ತಾರೆ, ಮಿನಿಸ್ಟ್ರ್ ಬರ್ತಾರೆ ಅಂತಂದೇಳಿ ಅದನ್ನು ಪ್ಯಾಚ್ ವರ್ಕ್ ಅಂತಂದೇಳಿ ಜಿಂದಾಲ್ ಕಂಪ್ನಿಯವರು ಮಾಡಿಸಿದ್ನಪ್ಪ ಅಂದರೆ ಅದಕ್ಕೆ ನಿಮ್ಮ ಗುತ್ತಿಗೆದಾರ ತುಕಾರಾಮರ ಸಂತೋಷ ನೆನ್ಪಿಟ್ಕೊಂತಿದ್ದು ಬೇಸ್ ನಿಧಾನ ಕೇಳ್ರಿ. ನಿಮ್ಮ ಗುತ್ತಿಗೆದಾರ ಅದನ್ನು PW department ಮುಖಾಂತರ ಅಥವಾ DMF ಒಂದು ನಿಧಿ ಮುಖಾಂತರ ಅದನ್ನು ಬೋಗಸ್ ಬಿಲ್ಗಳು ಮಾಡಿ ಬಿಲ್ಗಳು ತಗೊಂತೀರ. ನೀವು ಮಾಡೋದು ಸಂಡೂರು ಜನತೆಗೆ ಗೊತ್ತಿಲ್ಲ ಅಂತಲ್ಲ, ಸಂಡೂರು ಜನತೆ ಎಲ್ಲ ಗಮನದಾಗಿಟ್ಟು ನೋಡ್ತಾ ಇದ್ದಾರೆ. ಎಷ್ಟು ನೀವು ಕಾಮಗಾರಿಯನ್ನು ಬೋಗಸ್ ಮಾಡಿಲ್ಲ. ಅಲ್ಲಿ ನಾಗೇನಹಳ್ಳಿಯಾಗ ರಾಮಂಜಪ್ಪ ಅಂತ ಇದ್ದಾನೆ, ರಾಮಂಜಪ್ಪನ ಮೇಲೆ ದೌರ್ಜನ್ಯ ಮಾಡಿ ರಾಮಂಜಪ್ಪ RTಗೆ ಹಾಕಿದ್ರೆ ನಿಮ್ಮ ಅಧಿಕಾರಿಗಳು ಹೋಗಿ ದುಡ್ಡನ್ನು ಕೊಡ್ಲಿಕ್ಕೆ ಹೋಗಿದ್ದಾರೆ ಮುಚ್ಚಾಕ್ಲಿಕ್ಕೆ.
ಅಂಕನಮಾಳ ರಸ್ತೆ ಎಷ್ಟು ನೀವು ವ್ಯವಹಾರ ಮಾಡಿದ್ರೆ ಗೊತ್ತಾಯ್ತಾ? 3-4 ಕೋಟಿ ರೂಪಾಯಿ ವ್ಯವಹಾರ ಗೊತ್ತಿಲ್ಲ ಅಂತ ನಂಗಿಲ್ಲ. ಇಲ್ಲಿ ಒಂದು ಗಣಿಗಾರಿಕೆ ರಾಮಗಢದ PW ರಸ್ತೆನೇ ನೀವು ಗಣಿಗಾರಿಕೆಗೋಸ್ಕರ ಮುಚ್ಚಾಕಿದ್ದಾರೆ. ಅದನ್ನು ಬಯಲಿಗೆ ಎಳಿಬೇಕಾ ನಿಮಗೆಲ್ಲ ಪೂರ್ತಿ? ಇವತ್ತು ಸಂತೋಷ್ ಲಾಡ್ ಕಾಂಪೌಂಡು, ಸಂತೋಷ್ ಲಾಡು ರೋಡ್ ಅಂತಂದೇಳಿ ಎಲ್ಲ ಒಂದು ಕಡೆ ಮಾಡಿದ್ರೆ ಅದನ್ನು ಕೂಡ ನಾನು ಸಾಕ್ಷಿ ಸಮೇತ ನಿಮಗೆ ಮುಂದಿನ ದಿನಗಳಲ್ಲಿ ಇಡ್ತೀನಿ. ನಾನೀಗ ಒಂದು ನಿಮಗೆ ಈ ಒಂದು ಪ್ರೆಸ್ ಮೀಟಲ್ಲಿ ನಿಮ್ಗೆ ಓಪನ್ ಆಗಿ ನಾನು ಹೇಳ್ತಾ ಇದ್ದೀನಿ, ನನ್ನನ್ನಾಗಲಿ ನಮ್ಮ ಪಕ್ಷದ ಕಾರ್ಯಕರ್ತರ ಮುಖಂಡರಾಗಲಿ ಕೆಣಕಕ್ಕೆ ಹೋಗ್ಬೇಡ್ರಿ. ನೀವು ಸುಳ್ಳು ಸುಳ್ಳು ಕೇಸ್ಗಳನ್ನು ಹಾಕಿ ಸುಳ್ಳು ಕೇಸ್ ದಾಖಲೆ ಮಾಡೋಕ್ಕೆ ಹೋದರೆ, ವೈಯಕ್ತಿಕವಾಗಿ ತೇಜೋವಧೆ ಮಾಡೋಕ್ಕೆ ಹೋದರೆ ನನ್ನ ಬಗ್ಗೆ, ನಾನು ನಿಮ್ಮ ಬಗ್ಗೆ ನೀವು ಯಾವ ಹಂತಕ್ಕೆ ಹೋಗ್ತೀರ ಆ ಹಂತಕ್ಕೆ ಹೋಗೋಕೆ ನಾನು ರೆಡಿ ಇದ್ದೀನಿ. ತುಕಾರಾಮ್ ಒಂದು ನೆನ್ಪಿಟ್ಕೊಳ್ಳಿ, ನೀವೊಬ್ಬ ಗೋಮುಖ ವ್ಯಾಘ್ರ. ಫಸ್ಟು ನೀವು ಪದಗಳನ್ನ ಕಾರ್ಯಕರ್ತರ ನೀವೇನು ಮಾಡ್ತೀರಿ? ಮೊನ್ನೆ ನಮ್ಮ ಒಂದು ಹಳ್ಳಿಯಲ್ಲಿ ಕೆಲವು ನಾಟಕದ ಪಾಂಪ್ಲೆಟ್ಸ್ ಹಾಕ್ಯಂಡು ಹೋದ್ನಪ್ಪ ಅಂತಂದರೆ, ನಂದು ಜನಾರ್ದನ್ ರೆಡ್ಡಿ ಅವ್ರ ಫೋಟೋ, ರಾಮುಲು ಅವರು ಅನ್ನೋರ ಫೋಟೋ ಇತ್ತಪ್ಪ ಅಂತಂದರೆ, ನೀವು ಆ ಪಾಂಪ್ಲೆಟ್ಸ್ ಅವ್ರದ್ದೇ ತಗೊಂಬಂದ್ರಿ ಅಂತಂದರೆ ಕಳ್ಳರ ಫೋಟೋದಲ್ಲಿ ನಾನು ಇರ್ಬೇಕಂತ ಅರ್ಧ ಹಾಕ್ತೀರ ನೀವು. ನೀನು ದಮ್ಮು ತಾಕತ್ತಿತ್ತು ನನ್ನೆದುರಿಗೆ ಬಂದೇಳು ಕಳ್ಳಂತ. ನಾನು ಇವಾಗ ಹೇಳ್ತೀನಿ ಕೇಳು, ಗಡದ ರಮೇಶು ಒಬ್ಬ ಕಳ್ಳ. ಆ ಕಳ್ಳನ ಜೊತೆಗೆ ನೀನು ನಿಂತ್ಕೊಂಡು ನೀನು ಬೇರೆ ನೀನೆಲ್ಲ ನೀನು ಮಾಡ್ಕೊಂತ ಹೋಗ್ತಿದ್ದಲ್ಲ, ಕಳ್ಳನ ಜೊತೆಗೆ ಇದ್ರೂ ಕಳ್ಳ ಅಂತ ಹೇಳ್ತೀನಿ. ಕಳ್ಳನ ಯಾರ್ಯಾರು ಸಮರ್ಥನೆ ಮಾಡ್ಕೊಂತಾರೆ ಎಲ್ಲವನ್ನೂ ಕಳ್ಳರೆ. ಮುಂದಿನ ಚುನಾವಣೆಯಲ್ಲಿ ನಿನಗೆ ನಾನು ತೊಡೆ ತಟ್ಟಿ ಮೊನ್ನೆ ಕೂಡ ನಾನು ಕೌಂಟ್ರ್ ಕೊಟ್ಟಿದ್ದೆ, ಮುಂದೆ ಚುನಾವಣೆಯಲ್ಲಿ ನಾನು ನಿನಗೆ ಕೌಂಟ್ರ್ ಕೊಡ್ತಾ ಇದ್ದೀನಿ. ನಾನೇನು ಒಂದೇ ಜಾತಿಯ ಸೀಮಿತಕ್ಕೋಸ್ಕರ ನಾನು ಎಲ್ಲಿ ಪ್ರೆಸ್ ಮೀಟ್ ಮಾಡಿಲ್ಲ. ನನಗೆ ಸರ್ವಧರ್ಮದವರು ಬೇಕು. ಇವತ್ತು ನನಗೆ ವಾಲ್ಮೀಕಿ ಸಮಾಜನೂ ಬೇಕು, ವೀರಶೈವ ಸಮಾಜ ಬೇಕು, SC STಗಳು ಬೇಕು, ಎಲ್ಲ OBC ಸಮಾಜನೂ ಬೇಕು. ನನಗೆ ಯಾವತ್ತೂ ಜಾತೀಯತೆ ಮಾಡಿರೋದು ನನಗೆ ಗೊತ್ತಿಲ್ಲ. ನಿಮ್ಮ ನಿಮ್ಮ ಅನುಕೂಲ ತಕ್ಕಂಗೆ ನೀವು ಜಾತೀಯತೆ ಮಾಡಿ ಬಿಂಬಿಸ್ಕೊಳ್ತಾ ಇದ್ದೀರಾ. ನೀವು ಒಬ್ಬ NMDC MD, ನೀನೊಬ್ಬ ಶಾಸಕನಾಗಿದ್ದಾಗ ನಿನ್ನ ಸ್ವಾರ್ಥಕ್ಕೆ ನೀನು ಬಳಸ್ಕೊಂಡು NMDC MD ಮೇಲೆ ನೀನು ಅಟ್ರಾಸಿಟಿ ಕೇಸ್ ಮಾಡ್ಸ್ಕೊಂಡಿನಿ. ನಿನಗೆ ಸ್ವಲ್ಪನ ಒಬ್ಬ ಶಾಸಕನ ಸ್ಥಾನನ ಜವಾಬ್ದಾರಿ ಬಗ್ಗೆ ನಿನಗೆ ಅರಿವಿದೆನಾ ನಿನಗೆ? ನಿನ್ನೆ 2-3 ದಿನ, ಕಳೆದ 2-3 ದಿನಗಳಿಂದ NMDC ಹೋಗಿ ಏನು ಮಾಡ್ತಾಯಿದ್ರಿ ನೀವು? ಅಧಿಕಾರಿಗಳ ಮೇಲೆ ಏನಂತ ಪ್ರೆಷರ್ ಆಗ್ತಾಯಿದ್ರಿ ನೀವು? ನನ್ನ ಗಮನಕ್ಕೆ ಬರದೇ ಇರೋನೇ ಯಾವುದೇ ಒಂದು ಟೆಂಡರ್ ನೀವು ಕರಿಬಾಡ್ರಿ, ಯಾರಿಗೆ ಟೆಂಡರ್ ಕೊಟ್ರು ನನ್ನ ಗಮನಕ್ಕೆ ತಂದು ಕೊಡ್ರಿ ಅಂತಂತಾರಲ್ಲ, ನೀವೇನು ಹೋಗಿ ಅವ್ರಿಗೆ ಏನು ಲಾಬಿ ಮಾಡ್ತೀರಾ, ಧಮಕಿ ಹಾಕ್ತೀರಾ ನೀವು? ಅದು NMDC central government ಸಂಬಂಧಪಟ್ಟಿರ್ತಕ್ಕಂಥ ಸಂಸ್ಥೆ, ಅದರಲ್ಲಿ ನಿಮ್ದೇನ್ರಿ ಬೆಳೆ ಕಾಳು ಬೇಯಿಸೋದು? ಇದುವರೆಗಾಯ್ತು ನೀವು ಸ್ಥಳೀಯರಿಗೆ ಅಲ್ಲಿ ಉದ್ಯೋಗ ಕೊಡ್ತಾ ಇಲ್ಲ ಕೊಡ್ತಾ ಇಲ್ಲ ಅಂತಂದೇಳಿ ಬರೀ ಮೇಲ್ನೋಟ ಕಣ್ಣೋರ್ಸುತ್ತಂತ ನಿನ್ನ ಹೋರಾಟ ಮಾಡಕ್ಕಂತ ನಾಟಾಡ್ಕಂತ ಬಂದ್ರಿ. ಯಾರಿಗೆ ಸಂಡೂರು ತಾಲೂಕಿನ ಸ್ಥಳೀಯರಿಗೆ ಎಷ್ಟು ಜನಕ್ಕೆ ಅಲ್ಲಿ ಉದ್ಯೋಗ ಅವಕಾಶ ಮಾಡಿಕೊಟ್ರಿ? ಇವಾಗ ನೀನು ಒಬ್ಬ ಮೆಂಬರ್ ಆಫ್ ಪಾರ್ಲಿಮೆಂಟು, ಈಗ ಲೋಕಸಭಾ ಸದಸ್ಯ ಇದೆಯಾ, ಇವಾಗ ಸಂಡೂರು ಜನತೆಗೆ ನೀನು ನ್ಯಾಯ ಒದಗಿಸೋಂಥ ಕೆಲಸ ಮಾಡಿ. ಅದು ಬಿಟ್ಬಿಟ್ಟು ಟೆಂಡರ್ಗಳನ್ನ ನನ್ನ ಗಮನಕ್ಕೆ ತಂದು ಕರೀರಿ, ಯಾರಿಗೆ ಕೆಲಸ ಕೊಟ್ಟರು ಯಾರಿಗಿಲ್ಲ, ಅವ್ರು ಕೊಟ್ಟಿರ್ತಕ್ಕಂಥ ಟೆಂಡರ್ಗಳೆಲ್ಲ ಬ್ಲ್ಯಾಕ್ ಲಿಸ್ಟಿಗಿದೆ, ಅವ್ರನ್ನೇ ಕೊಡ್ತೀರಂತಂದೇಳಿ ನೀವು ಧಮಕಿ ಹಾಕಿ ನಿಮ್ಮ ಬೇನಾಮಿ ಗುತ್ತಿಗೆದಾರ ಇರ್ತಕ್ಕಂಥ ಜಯರಾಮಿಗೆ ರೋಷನ್ ಕೊಡ್ಬೇಕಾ ಅಲ್ಲಿ ಟೆಂಡರ್ಗಳನ್ನ? ನೀನು ಹಿಂಗ ನಾನು ಮಾಡಿರ್ತಕ್ಕಂಥ ಆರೋಪ ಪ್ರತ್ಯಾರೋಪ ನಿಮ್ಮೆಲ್ಲ ಮಾಡಿದ್ನಪ್ಪ ಅಂತಂದರೆ ನೀವು ನನ್ನ ವಿರುದ್ಧ ಮಾಡಿರಿ, ನಿಮ್ಮ ಹಿಂಬಾಲಕರಿಂದ ಮಾಡಿದ್ನಪ್ಪ, ನಾನು ನನ್ನ ಹಿಂಬಾಲಕರ ಕಂಡ್ರೆ ನಿಮಗೆ ಪ್ರೆಸ್ ಮೀಟ್ ಮಾಡಿಸ್ತೀನಿ ನಾಳೆ ಮುಂಜಾನೆ. ಏನು ಜಯರಾಮ್ ಏನು ಸಾಚನ, ರೋಷನ್ ಏನು ಸಾಚನ? ಜಯರಾಮಂದು ರೋಷನ್ದು ಕೂಡ ಮುಂದಿನ ದಿನ ಬಿಚ್ಚಿಡ್ತೀನಿ. ನಿಮ್ಮೇನು ತಿಂಗಳ ತಿಂಗಳ ನಗದು ರೂಪದಲ್ಲಿ ಅವರಿಗೆ ಕಾನ್ಸ್ಟೆನ್ಸಿ ಖರ್ಚಿಗೆ ಕೊಡೋದಲ್ಲ ನಿಮಗೆ. ನನ್ನ ಮೇಲೆ ನಿಮ್ಮ ಹಿಂಬಾಲಕರಿಂದ ಮಾನನಷ್ಟ ಮೊಕದ್ದಮೆ ಹಾಕ್ತೀರಾ? ಸಂತೋಷ್ ಲಾಡ್ ಅವರೇ, ಆಯ್ತು ಬನ್ನಿ, ನಾನು ಓಪನ್ ಆಗಿ ಚಾನಲ್ ಮಾಡ್ತೀನಿ. ನನ್ನ ಮೇಲೆ ಮಾನನಷ್ಟ ಮೊಕದ್ದಮೆ ಹತ್ರ ಹಾಕಿ. ತುಕಾರಾಮ್ ಅವರೇ ಬನ್ನಿ, ನನ್ನ ಮೇಲೆ ಮಾನನಷ್ಟ ಮೊಕದ್ದಮೆ ಹತ್ರ ಹಾಕಿ. ಏನು ರಾಜಕೀಯದಲ್ಲಿ ಪ್ರಜಾಪ್ರಭುತ್ವ ಅಂತ ಅಂದಮೇಲೆ ಆರೋಪ ಪ್ರತ್ಯಾರೋಪ ಮಾಡೋದು ತಪ್ಪ? ನೀವು ಮಾಡಿದಕ್ಕೆಲ್ಲ ಸುಮ್ಮನಿದ್ದು ಬಿಡೋಕ್ಕೂ ಎಲ್ಲ ಸಹಿಸಿಂದಿರೋಕ್ಕೆ ನಾವೇನು ಕೈಲಾದ ಅನ್ಕೊಂಬಿಟ್ರೆ ನೀವು? ಇಷ್ಟು ದಿನ ಇರೋದೇ ಒಂದು ಲೆಕ್ಕ, ಇನ್ಮೇಲೆ ಆಗೋದೇ ಒಂದು ಲೆಕ್ಕ. ಈ ಕೂಡಲೇ ನಿಮ್ಗೆ ಸ್ವಲ್ಪ ಮಾನ ಮರದಿದ್ದರೆ ಗಡದ ರಮೇಶ್ ಬಗ್ಗೆ ನಿಮ್ಗೆ ದಮ್ಮು ತಾಕತ್ತಿದ್ರೆ ಎರಡು ಮಾತುಗಳಾಡ್ರಿ. ಇವತ್ತೆಲ್ಲ ಪತ್ರಿಕಾ ಮಾಧ್ಯಮದವ್ರು ಹೇಳ್ತೀನಿ, ಇಲ್ಲಿರ್ತಕ್ಕಂಥ ಶಾಸಕರಿಗೆ, ಸಂಸದರಿಗೆ, ಸಚಿವರ ಸಂತೋಷ್ ಲಾಡ್ ನೀವೆಲ್ಲ ಪ್ರಶ್ನೆ ಮಾಡಬೇಕು. ಗಡದ ರಮೇಶ್ ಬಗ್ಗೆ ದಾಖಲೆ ಇಟ್ಟು ಮಾತಾಡಿ ಬಂಗಾರ ಮತ್ತು ನಿಮ್ಮ ಹಿಂಬಾಲಕರು ಕೇಳಿದ್ರು, ಇವತ್ತು ದಾಖಲೆ ಇಟ್ಟು ಮಾತಾಡಿದ್ದಾರೆ. ಇವತ್ತು ಕೋರ್ಟಲ್ಲಿ ಆಗಿರ್ತಕ್ಕಂಥ FIR copy ತಂದು ನಮ್ಮೆಲ್ಲ ಪತ್ರಕರ್ತರು ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ಏನು ಗಡದ ರಮೇಶ್ ಸಮರ್ಥನೆ ಮಾಡ್ಕೊಂತಾರೆ ನೀವು? ಅವ್ರನ್ನ ಪಕ್ಷದ ಉಚ್ಚಾಟನೆ ಮಾಡ್ತೀರಾ? ಇದ್ರ ಬಗ್ಗೆ ಏನು ಅಕ್ರಮ ಗಣಿಗಾರಿಕೆ ಮಾಡ್ತಾ ಇದ್ರಲ್ಲ, ಅವ್ರು ಏನು ಆ್ಯಕ್ಷನ್ ತಗೊಂತೀರಾ? ಆ CPI Mahesh ಗೌಡನ ಇಲ್ಲೇ ಇಟ್ಕೊಂತೀರಾ? ಕಳೆದ ಬಾರಿ ತಹಸೀಲ್ದಾರ್ ಇರ್ತಕ್ಕಂಥ ರಶ್ಮಿ ಮೇಡಮ್ ನಕುಚುತಿ ಮಾಡಿ ಟ್ರಾನ್ಸ್ಫರ್ ಮಾಡಿಸಿದ್ರು ತುಕಾರಾಮ್ ಅವರು. ಇವಾಗ ಈಗಿರ್ತಕ್ಕಂಥ ತಹಸೀಲ್ದಾರ್ ಅನಿಲ್ ಕುಮಾರ್ ಬಗ್ಗೆ ನೀವೇನು ಟ್ರಾನ್ಸ್ಫರ್ ಮಾಡ್ತೀರಾ? CPI circle inspector Mahesh Gowda transfer ಮಾಡ್ತೀರಾ? ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಸಂತೋಷ್ ತುಕಾರಾಮ್ ಅವರೇ, ಅನ್ಪೂರ್ಣ ಅವರೇ ಅಂತ ನೀವು ದಯವಿಟ್ಟು ಕೇಳಬೇಕು ಪತ್ರಕರ್ತರು. ಆ ಪತ್ರಕರ್ತರಾಗಿರ್ತಕ್ಕ ಕುಮಾರಸ್ವಾಮಿ ಅವರು, ಬಡಪಾಯಿ ಅವರು, ಅವ್ರ ಮೇಲೆ ಅವನು ಕುಮಾರಸ್ವಾಮಿ ಗಡದ ರಮೇಶ್ ಅವರು ನಾನು ಲೋಕಲ್ ಅಂತಂದೇಳಿ ಧಮಕಿ ಹಾಕ್ತೀಯ ನೀನು? ಬಾರ ಕುಮಾರಸ್ವಾಮಿ ದಮ್ಮತ್ರ ನೀನು ಬಾ, ಅವನು ಅವನ ಮನೆ ಹತ್ರ ಏನು ಮಾಡ್ತೀವಿ ಮಾಡಿ, ಕುಮಾರಸ್ವಾಮಿ ಜೊತೆ ನಾವು ನಿಲ್ತೀವಿ. ಏನು ಅನ್ಕೊಂಬಿಟ್ಟಿ ಕುಮಾರಸ್ವಾಮಿ ತಡುವಕ್ಕ? ಇಲ್ಲಿಗೆಲ್ಲ ಮನೆ ಕಟ್ಟಣ ಅಂತ ಹೇಳ್ತೀಯಾ? ಏ ಗಡದ ರಮೇಶ್, ನಿಮ್ಮ ಸಂಸದ್ ತುಕಾರಾಮ್ ಅವರು ಅವ್ರು ಕಟ್ಟಿರ್ತಕ್ಕಂಥ ಮನೆ ಇಲ್ಲಿಗಲ್ ಐತಿ, ಅದನ್ನು ದಾಖಲೆ ಸಮೇತ ಬಿಡುಗಡೆ ಮಾಡ್ತೀನಿ.